ನಾನಿದ್ದೀನಿ ತಿರುಮಲ ತಿರುಪತಿ ದೇವಸ್ಥಾನದಲ್ಲಿ. ಟೈಮ್ ಆಗಿದೆ ಮಧ್ಯಾಹ್ನ ಎರಡು ಗಂಟೆ. ಹೊಟ್ಟೆ ಬೇರೆ ಹಸಿದಿದೆ, ಊಟ ಮಾಡಬೇಕು ಅಂತ ನಾನು ಅನ್ನಪ್ರಸಾದ ಸೆಂಟರ್ಗೆ ಬಂದಿದ್ದೀನಿ. ಟೈಮಿಂಗ್ಸ್ನ ನೋಟ್ ಡೌನ್ ಮಾಡ್ಕೊಳ್ಳಿ. ಬೆಳಗ್ಗೆ ಬ್ರೇಕ್ಫಾಸ್ಟು, ಲಂಚು, ಡಿನ್ನರ್ ಕೂಡ ಇರುತ್ತೆ. ಬ್ರೇಕ್ಫಾಸ್ಟು ಬೆಳಗ್ಗೆ ಎಂಟೂವರೆಯಿಂದ ಹತ್ತುವರೆ ಗಂಟೆ ಇರುತ್ತೆ. ಲಂಚು ಬೆಳಗ್ಗೆ ಹತ್ತುವರೆಯಿಂದ ನಾಲ್ಕು ಗಂಟೆ ಗಂಟೆ ಇರುತ್ತೆ. ಡಿನ್ನರು ಸಾಯಂಕಾಲ ಐದು ಗಂಟೆಯಿಂದ ಹತ್ತುವರೆ ಪಿ ಎಂ ಗಂಟೆ ಇರುತ್ತೆ. ಟೈಮು ಎರಡು ಗಂಟೆ ಆಗಿದೆ. ಅನ್ನಪ್ರಸಾದ ಸೆಂಟರ್ಗೆ ಹೋಗ್ಬೇಕಾದ್ರೆ ಕ್ಯೂ ಇದ್ದೇ ಇರುತ್ತೆ. ಕ್ರೌಡ್ ಅಂತೂ ನಾನು ಹೋದಾಗ ಸ್ವಲ್ಪ ಕಡಿಮೆ ಇತ್ತು. ಜನಗಳೆಲ್ಲರೂ ಕೂಡ ಗೋವಿಂದ ಗೋವಿಂದ ಅಂತ ಹೇಳ್ತಾ ಇದ್ರು. ನಾನು ಕೂಡ ಗೋವಿಂದ ಗೋವಿಂದ ಅಂತ ಹೇಳಿ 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 ಅನ್ನಪ್ರಸಾದ ಸೆಂಟರ್ ಬಿಲ್ಡಿಂಗ್ಗೆ ಬಂದೇ ಬಿಟ್ಟೆ. ನೋಡ್ಬೋದು ಬಿಲ್ಡಿಂಗ್ ಹೇಗಿದೆ ಅಂತ. ತಿರುಮಲ ತಿರುಪತಿ ಪ್ರಸಾದದ ಹಾಲು ಹೀಗಿರುತ್ತೆ. ಟೇಬಲ್ ಕೂಡ ಹಾಕಿರ್ತಾರೆ. ಇವತ್ತಿನ ಸ್ಪೆಷಲ್ ಏನಪ್ಪಾ ಅಂದ್ರೆ ಪಲ್ಯ, ಚಟ್ನಿ, ಸೂಪರ್ ಆದಂತ ಸ್ವೀಟು, ಹಾಗೇನೆ ಅನ್ನ ಸಾಂಬಾರು ಕೂಡ ಕೊಟ್ಟೆ ಕೊಡ್ತಾರೆ. ಮೊದಲು ನಾನ್ ಟ್ರೈ ಮಾಡಿದ್ದು ಸ್ವೀಟು ನೆಕ್ಸ್ಟ್ ಲೆವೆಲ್ ಅಮೃತ ಇದ್ದಂಗಿತ್ತು. ಜೊತೆಗೆ ನೆಂಚ್ಕೊಳಕ್ಕೆ ಪಲ್ಯ ಕೂಡ ಸೂಪರ್ ಆಗಿತ್ತು. ಅನ್ನ ಸಾಂಬಾರ್ ಬಗ್ಗೆ ಹೇಳೋದಾದ್ರೆ ಅಮೃತ ಗುರು ಅಮೃತ, ಗೋವಿಂದ ಗೋವಿಂದ ಅಂತ ಹೇಳಿ ನಾನು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸೂಪರ್ ಆಗಿತ್ತು ಅಂತ ಹೇಳ್ತೀನಿ. ತಿರುಮಲ ತಿರುಪತಿ ದೇವಸ್ಥಾನದ ಪ್ರಸಾದದ ಬಗ್ಗೆ ಮಾತಾಡಂಗೆ ಇಲ್ಲ. ಹೊಟ್ಟೆ ತುಂಬಾ ಊಟ ಹಾಕ್ತಾರೆ, ಮತ್ತೆ ಬಂದು ಕೇಳ್ತಾರೆ ಬೇಕಾ ಬೇಕಾ ಅಂತ. ತಿರುಮಲ ತಿರುಪತಿಯ ದೇವಸ್ಥಾನದ ಪ್ರಸಾದ ಅಂತೂ ನೆಕ್ಸ್ಟ್ ಲೆವೆಲ್. ನಾವು ನಮ್ಮ ಫ್ರೆಂಡ್ಸು ಪ್ರಸಾದ ತಿನ್ಬಿಟ್ಟು ಏನ್ ಹೇಳಿದ್ರಿ ಗೊತ್ತಾ? ಗೋವಿಂದ ಗೋವಿಂದ ಅಂತ ಹೇಳಿದ್ರಿ. ಮನಸ್ಸಿಗೆ ಸಖತ್ ತೃಪ್ತಿ ಆಯ್ತು. ಇವಾಗ್ಲೇ ನಮ್ಮ ಪೇಜ್ನ ಫಾಲೋ ಮಾಡಿ, ನೆಕ್ಸ್ಟ್ ಲೆವೆಲ್ ಇರುತ್ತೆ.